ಹುಲಿದು ಹಾಲು ಕುಡಿಯಲ್ರಿ, ಇದು ಡೈರೆಕ್ಟ್.
ಹಲೋ, ತಡಿ ತಡಿ. ಅದು ಹುಲಿ ಕಾಡ ಬಿಟ್ಟು ನಾಡಿಗೆ ಯಾಕೆ ಬಂದತ್ತೆ ಅಂದ್ರ, ನಮ್ಮಂತ ಹುಲಿಗಳು ಯಾವ ಗಂಟು ಇದ್ದಿಲ್ಲ ಅಲ್ಲಿ ಅದಕ್ಕೆ.
ಹಾನ ಕಾಡಿನ್ಯಾಗ ಗಂಡು ಹುಲಿಗಳಿಲ್ಲ, ಇಲ್ಲಿ ಪರ್ಸು ಕೋಲೂರ ಹಾಗೂ ಮುತ್ತು ಸಳ್ಯಾಳ ನೋಡ್ಕೊಂಡ್ ಬಂದೈತೆ ಅದು.
Hello hello hello
ಚಾಲೋ
hello hello.
ಹೌದು ಮಾಲಕ, ಚಾಲೋ. ಯಾಕೋ ಕೊಡ, ಯಾಕೋ ಇನ್ನೊಂದ್ ಸ್ವಲ್ಪ ಬೇಕು. ಹಾ, ಅಲ್ಲೇ ಹೊಟ್ಟಿಗೆ ಚಂಪು, ಅಲ್ಲೇ ಚಾಲೋ ಹೋಗ್ಲಿ. ಹಾ ಹಾ, ಚಾಲು ಚಾಲು ಚಾಲು. ಕೆಂಪಾನ ಹೆಣ್ಣಾಗಿ ಬಿಡ್ಬೇಡ ಸಲ ಮಾಲಕ. ಹಾ ಹಾ, ಹೌಲೆ ಚಾಲು ಹಾಡ. ಏ ಮಮ್ಮ, ಹಾ ಬಿಡ.
ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಾಳ ಬರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ವಾಟರ ಕುಡಿಯುವ ಹುಡುಗಗ ಗೆಳತಿ ವಾಟರ ಕುಡಿಯಂಗ ಮಾಡಿದೆ.
ವಾಟರ ಕುಡಿಯಂಗ ಮಾಡಿದೆ.
ಬಂದ ಬೆನ್ನ ಹತ್ತಿ ತಿರುಗುವಂಗ ಮಾಡಿದೆ. ಬರ್ಸದರ್ಗಪ್ಪ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜಿ ಇಡ್ತಾಳ ನೆಲಾನು ಮಂಗ ಸೋಸ್ವಾರಿ.
ಸಾರಿ ಎಲ್ಲ ಅನ್ನುವಂಗ ಸೋಸಾರಿ.
ಬಡಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಪಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಈಕೆಗಲ್ಲ ನೋಡಿರ, ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ವೀರು ಹೆಂಗ ಮಾಡ್ಲಿ?
ಗಲ್ಲ ನೋಡಿರ ಆಗಿದ್ರ ಕೊಟ್ಟ ಬಿಡು ಏ.
ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಂತಮ್ಮ ಹೆಂಗ ಮಾಡ್ಲಿ? ಅಕ್ಕೈತಿ ಅಂತಮ್ಮ ಹೆಂಗ ಮಾಡ್ಲಿ?
ಲಕ್ಷ್ಮೀ ಬಿಜಾಪುರ. ಹಲೋ ಹಲೋ ಹಲೋ, ಏಯ್ ದಯಮಾಡಿ ವೇದಿಕೆ ಮೇಲೆ ಯಾರು ದನಗೆ ಮಾಡಕ್ ಹೋಗ್ಬೇಡ್ರಿ, ದಯಮಾಡಿ. ಅಲ್ಲೇ ಬಿಡ್ಬೇಡ, ಡ್ಯಾನ್ಸ್ ಮಾಡಿ ಅಲ್ಲೇ ಸಾಕು ಬಿಡು.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಾಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿರು ಫಳ ಫಳ ಹೊಳಿತಾಳೋ ಕಳ್ಳಿ.
ದಯಮಾಡಿ. ಓಯ್ ಓಯ್
ಪಳ ಪಳ ಹೊಳಿತಾರೋ ಕಳ್ಳ, ಪಳ ಪಳ ಹೊಳಿತಾರೋ ಕಳ್ಳ.
ಈಕೆ ಬಂದಾರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಪಡುಗಾಳಿ. ಈ ತೆಂಗ ಕಣ್ಣ ಕರಿ ಕಬಳಿ ಮಾಡಲಂಗ ಆಕಿ ಮೇಲನ ದಾಳಿ. ಆಕೆಗಲ್ಲ ನೋಡಿರ, ಆಕೆಗಲ್ಲ ನೋಡಿರ ಎಲ್ಲ ಕೊಡುವಂಗ ಆಗತೈತಿ ಅಂತಮ್ಮ ಹೆಂಗ ಮಾಡ್ಲಿ?
ಕಳ್ಳ ಹಾಕಲದು ಹಾಕಲದು.
ಈಕೆಗಲ್ಲ ನೋಡಿರ ಸರ್ವನಿಂತ ಒಂದ ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ?
ಕೊಡುವಾಗ ಕೈತಿ ಹೆಂಗ ಮಾಡಲಿ?
ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ?
ಹೌದು ಬಿಡಬೇಡ ಸಾಯಿಲ್ಲ. ಹೌದು ಹೊಡಿಯೋದು.
ಊರಾಗ ಈಕಿಯ ಕಣ್ಣಂಬಾರ, ಯಾರ ಜೋಡಿ ಬರದೈತಿ ಹಣೆ ಬಾರ. ಜಗಳ ಗಂಟ ಹುಡುಗಿನ ಮದುವೆಯಾದರ ಊರಾಗ ನಾ ಮೆಂಬರ.
ಮೆಂಬರ ಸೊಕಾಸ ಹಾಡು, ಸೊಕಾಸ ಹಾಡು.
ಅವರಪ್ಪ ಊರಿಗೆ ಸಾಹುಕಾರ, ಹುಡುಗಿಯರಗೆಲ್ದ ಬಂಗಾರ.
ಹೌದು.
ಮಾಡಿದ ಲವ್ವ ಪಡ್ಕೊಳ್ಳಬೇಕು ಜೀವನದಾಗ ಹೆಂಗಾರ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ವಾಟಿಕ ಶಾಂಪು. ಏನು ಚಂದನ
ಗಪ್ಪ ಗಪ್ಪ ನಾರ ತಬ ಕೂದಲ.
ನಾ ಬರ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಬಾಗಿಲ.
ಅಯ್ಯೋ ಬಾರಿ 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 ಬಿಡ್ಬೇಡಸಲ್ಲ.
ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು.
ಮುತ್ತು ಹಳ್ಯಾಳ್, ಮುತ್ತು ಹಳ್ಯಾಳ್, ವೀರ ಜಮಖಂಡಿ, ವೀರ ಜಮಖಂಡಿ.
ನಡ್ದೈತಿ ಸಣ್ಣಂಗಿ ಲವ್ ಸ್ಟೋರಿ ಮನಸ.
ಏ ಅಪ್ಪಿ, ಅದು ಅಲ್ಲ.
ಹ್ಮ್ ಮಾಸ್ತರ ಬೇಡ ಹಂಗಂದ್ರ ಹೋಲಿ.
ವೀರ ಜಮಖಂಡಿ ಅದು ಅಲ್ಲ.
4 ಲಕ್ಷ ತಗೊಂಡ್ಬಿಡು ಹೋಲಿ. ಹಾ ಚಾಲೋ.
ಏ 4 ಲಕ್ಷದ ಮೆಚ್ಚಿದೆ ನೀ ಕಾರ, 10 ಲಕ್ಷದ ಮಾರುತಿ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್.
ನನ್ನ ಸ್ಕೂಟಿ ಟಯರ, ನನ್ನ ಸ್ಕೂಟಿ ಟಯರ.
ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ ಸರ್ದಾರ, ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ.
ಸೌಂಡ ಹಚ್ಚಿರ ನಿಮ್ಮಪ್ಪನಂತ ಹುಡುಗರ.
ಹಾಡ ಹಚ್ಚಿರ ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ, ಇವರವ್ವನಂತ ಹುಡುಗ್ಯಾರ.
ಹೌದು.
ಗಾಡಿ
ಹೌದು ಹೌದು. ಮುತ್ತು ಹಳ್ಯಾಳ್, ವೀರ ಜಮಖಂಡಿ.
ತಲಿಯ ಹೆಗ್ಗಾಳ ಏರಿಸಿ ಆ ಉಸ್ಸಂದ್ರ ನೋಡ ತಳಗಡ ಬಡಿಸಿ, ಮಣಿಯನ ಮಂದಿಗೆ ಬ್ಯಾಸರಾಗ್ಯಾಳ ರಾತ್ರಿ ನನ್ನ ಹೆಸರ ಬಡಬಡಿಸಿ.
ರಾತ್ರಿ ನನ್ನ ಹೆಸರ ಬಡಬಡಿಸಿ, ರಾತ್ರಿ ನನ್ನ ಹೆಸರು ಬಡಬಡಿಸಿ.
ಆ ಮಣಿಯನ ಮಂದಿನ ಕೂಡಿಸಿ ಹೇಳ್ಯಾಳಂತ ಬಿಡ ಬಿಡಿಸಿ, ಮನಸಾರೆ ಲವ್ವ ಮಾಡಿ ನೈವನ ಮಾಡಬ್ಯಾರಿ ಅಂತಾಳ ಪರದೇಸಿ.
ಹೌದು. ಹಾ,
ಹಾಲು ಕೊಡದಂಗ
ಹಾಲ ಕುಡುದಾಗ
ಹಾಲ ಕೊಡುದಂಗ ಆಗೈತಿ ನೋಡ್ರಿ.
ಹಾಲಲ್ಲ
ಹಾ ಗಪ್ ಗಪ್, ಬ್ಯಾರೆ ಬ್ಯಾರೆ, ದೂಸರಾ ದೂಸರಾ ಚೇಂಜ್.
ನನ್ನ ಗೆಳೆಯ ಹೇಳೋ ಮಾತಿಗೆ.
ಶೃಂಗ ಕೊಡದಂಗ ಆಗೈತಿ ಗೆಳೆಯ ನನ್ನ ಹುಡುಗಿ ಹೇಳಿದ ಮಾತಿಗೆ,
ಲಕ್ಷ್ಮಿ ಹೇಳಿದ ಮಾತಿಗೆ
ಅವರಪ್ಪ ಹೇಳಿದ ಮಾತಿಗೆ ಈಕೆ ಬೆಲೆ ಕೊಡಲಿಲ್ಲ ಕೊನೆವರೆಗೆ.
ಹೌದಾ? ಒಣಗ ಶಾಂಪು.
ಕೆಂಪನ ಹೆಣ್ಣಾಕಿ ನಿಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ನಾನೇ ನಾನೇ. ಹೌದು.
ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನ ಚಂದ ಹೊಲಸ ಏಕೆ ಕೂದಲ.
ಗಬ್ಬ ಗಬ್ಬ ನಾರ ತಬ ಕೂದಲ.
ನಾ ಬರ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಹಾ.
ಹಲ್ಕಟ್ಟ ಹುಡುಗನ ಮದುವೆಯಾಗಿ.
ಏ ಏ ಏ ಏ ಮಮ್ಮ. ಹಾ.
ಈ ಹಲ್ಕಟ್ಟ ಹುಡುಗಿನ ಲವ್ವ ಮಾಡಿ ಹದಗೆಟ್ಟ ಹೋತು ದೀವಾಳಿ.
ಹದಗೆಟ್ಟ ಹೋತು ನನ್ನ ಬಾಳೆ.
ಆಕೆಯ ಸಲುವಾಗಿ ಏನೇ ಮಾಡಿಕೊಂಡ ಇಟ್ಟಂಗೆ ಹೊಂಟನ ನಾಳೆ.
ಇಟಂಗಿ ಗಂಟನ ನಾಳೆ.
ಬಾಳ ಚಾಲು ಆಗ್ಯಾರ ಈಗಿನ ಹುಡುಗ್ಯಾರ, ಒಂದ ಸಿಮ್ಮ ಎರಡೆರಡ ಮೊಬೈಲ್ ಹಾಕಿ ಆಟ ಆಡ್ತಾರ. ಈ ಹಲ್ಲಕಟ್ಟ ಹುಡುಗಿನ
ಹಲ್ಲಕಟ್ಟ ಹುಡುಗಿನ ಪ್ರೀತಿ ಮಾಡಿ ಹದಗೆಟ್ಟ ಹೋತು ನನ್ನ ಬಾಳೆ.
ಈಕೆ ಬೆನ್ನ ಹತ್ತಿರಾಣ ತಮ್ಮ ಗೋಡ್ರ್ಯಾ, ಇಟ್ಟಂಗೆ ಹೊಕ್ಕಿರೋ ನಾವು ನಾಳೆ, ಇಟ್ಟಂಗೆ ಹೊಕ್ಕಿರೋ ನೀವು ನಾಳೆ.
ಇನ್ಕೊಳ ಮಾಮ, ಇನ್ಕೊಳ ಒಂದ್ ಎರಡು ಲೈನ್ ಹಾಡಿದ್ ಹೆಂಗ್ ಗೊತ್ತೈತೆ ಅನ್ನದ? ಹೆಗ್ಗನ ಮಾರ್ಯಾಕಿ ಕೆಂಪನ್ ಹೆಣ್ಣಾಕಿ ಎಲ್ಲಕ್ಕೆ ಹೆಗ್ಗನ ಮಾರ್ಯಾಕಿ ನೆನಪಿಗೆ ಬರುವಾಕಿ ರಾಜು ಅಣ್ಣನ ಬರ್ತಡೆಯಾಗ ಕೈ ಮಾಡಿ ಕರಿಯಾಕಿ.
ಹಲೋ ಹಲೋ ವೀರು ಜಮಖಂಡಿ, ಹುಲಿ ಸುಮ್ ಕೂತ ಮಾಡಕತ್ತಿರನ, ಇಟ್ ಹರಾಡತ್ತಿರನ?
ಸಾಕ್ ಸಾಕಿನ. ಅಭಿ, ಹುಲಿ ಕಾಡಿನಾಗ ಇರ್ತೈತಿ, ನಾಡಿಗೆ ಯಾಕೆ ಬಂದೈತಿ? ಅನ್ನ ಕೊಟ್ರೆ ಪಂಚರ್ ಹಾಕೊಂಡು ಹೋಗ್ಬಿಟ್ಟು ಬರೋಗ್ರಿ ಅದನ್ನ.
ಅಲ್ಲ ಅಲ್ಲ, ಅದು ಹುಲಿ ಏನ್ ತಿಳ್ಕೊಂಡೈತಿ, ಈಚೆಗಡೆ ಈಚೆಗಡೆ ಕೆಬ್ಬಣದ.
ಏಯ್, ಈಗ ತಡ್ಕೊಳಂಗಿಲ್ಲ ಅವ್ರು, ಅದಕ್ಕ ಮೈಕ್ ಕೊಡೋಲ್ಲಾಗ್ಯಾರ ಅವ್ರು.
ಏನ್ ಹಂಗೇನಿಲ್ಲ.
ಹಾ, ಅದಕ್ಕ ಹಂಗ ಕಸ್ಕೊಳಕತ್ತಾರ ಅವ್ರ.
ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ.
ಹಾ,
ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ.
ಹೌದಾ ವೀರು ಜಮಖಂಡಿ?
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಹೌದಾ?
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಈಕಿನ ಸುಡತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಓಯ್.
ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.